DCC ಬ್ಯಾಂಕ್ ನಿರ್ದೇಶಕರಾಗಿ ಚುನಾಯಿತರಾದ ಮಹಾಲಿಂಗ ಶಾಸ್ತ್ರಿ ಅವರು ಮತದಾರರಿಗೆ ಕೃತಜ್ಞತೆಯನ್ನು ಸಲ್ಲಿಸಿದ್ದು, ಬ್ಯಾಂಕಿನಿಂದ ಸಿಗಬಹುದಾದ ಎಲ್ಲಾ ಸವಲತ್ತು ಎಲ್ಲರಿಗೆ ದೊರಕಿಸಲಾಗುವುದು ಎಂದರು. ನೇಮಕಾತಿ ಹಗರಣದಲ್ಲಿ ಯಾರು ತಪ್ಪು ಮಾಡಿದ್ದಾರೋ ಅವರ ಪರ ನಿಲ್ಲೋದಿಲ್ಲ ಎಂದ ಅವರು, ಭಾರಿ ಪೈಪೋಟಿ ನಡುವೆ ನನ್ನನ್ನು ಗೆಲ್ಲಿಸಿದ್ದು ಬ್ಯಾಂಕ್ ಅಭಿವೃದ್ಧಿ ಪರ ಇರ್ತೇನೆ ಎಂದರು.
ಆಗಿರ್ತಕ್ಕಂಥ ಸೇವೆಯನ್ನ ನಾನು ಮಾಡಿ shivamogga ನಗರಕ್ಕೆ ಒಂದು ಉತ್ತಮವಾದ ಕೊಡುಗೆಯನ್ನು ಕೊಡಲಿಕ್ಕೆ, ಸಹಕಾರ ಕ್ಷೇತ್ರಕ್ಕೆ ಒಂದು ಉತ್ತಮವಾದ ಕೊಡುಗೆಯನ್ನು ಕೊಡಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ ಅಂತೇಳಿ ಈ ಶುಭ ಸಂದರ್ಭದಲ್ಲಿ ತಮಗೆ ತಿಳಿಸ್ತಾ ನಾನು ಒಂದೆರಡು ಮಾತುಗಳನ್ನು ಮುಗಿಸ್ತೀನಿ. ನಮಸ್ತೆ. ಏನಾಗಿದೆ ಅಂದ್ರೆ, ಈ ಸೊಸೈಟಿಗಳಿಗೆ ಲೋನ್ ಅನ್ನು ಕೊಡ್ಬೇಕು. ಒಂದು ಸೊಸೈಟಿ ಇದೆ ಅಂದ್ರೆ ಅದಕ್ಕೊಂದು ಪ್ರೊವಿಷನ್ ಮಾಡ್ಕೊಂಡಿರ್ತಾರೆ. ಪ್ರೊವಿಷನ್ ಮಾಡ್ಕೊಂಡು ನಮ್ಗೊಂದು ಹತ್ತು ಲಕ್ಷ ಐವತ್ತು ಲಕ್ಷ ಲೋನ್ ಕೊಡ್ತಾರೆ ಅನ್ನೋದೊಂದು ಪ್ರೊವಿಷನ್ ಇರುತ್ತೆ. ಆದ್ರೆ ಡಿ ಸಿ ಸಿ ಬ್ಯಾಂಕಿಗೆ ಲೋನ್ ಅಪ್ಲಿಕೇಶನ್ ಹೋದಂತ ಸಂದರ್ಭದಲ್ಲಿ ಪ್ರಭಾವಿಗಳು ಆ ಸಂಘದಲ್ಲಿ ಇದ್ರೆ ಮಾತ್ರ ಲೋನ್ ಸ್ಯಾಂಕ್ಷನ್ ಆಗುತ್ತೆ. ಪ್ರಭಾವಿಗಳು ಆ ಸಂಘದಲ್ಲಿ ಇಲ್ಲ ಅಂದ್ರೆ ಲೋನ್ ಸ್ಯಾಂಕ್ಷನ್ ಆಗ್ತಾ ಇಲ್ಲ. ನಮ್ಗೆ ಹಲವಾರು ಸಮಸ್ಯೆಗಳು ನಮ್ಗೆ ಈ ತರದಾಗಿದೆ, ಇಂಥದನ್ನ ನೀವು ಅದನ್ನ ಪರಿಹಾರ ಮಾಡಿಕೊಡ್ಬೇಕು ಅಂತೇಳಿ ನಮಗೆ ಸದಸ್ಯರು ಸಾಕಷ್ಟು ಜನ ಹೇಳಿದ್ದಾರೆ.
ಈ ನೇಮಕಾತಿ ಹಗರಣ ನಡೀತಾ ಇದೆ, ಅದ್ರದ್ದು ಏನೇನು ಸಮಸ್ಯೆ?
ಹ್ಮ್ ನೋಡಿ, ಈ ಡಿ ಸಿ ಸಿ ಬ್ಯಾಂಕಿಗೆ ನಾನು ಇದು ಈಗ ಎಲ್ಲರ ಸಹಕಾರದೊಂದಿಗೆ ಮೊದಲ ಪಾದಾರ್ಪಣೆಯನ್ನು ನಾನು ಮಾಡ್ತಾ ಇದ್ದೀನಿ. ಒಳಗಡೆ ಹೋದಂತ ಸಂದರ್ಭದಲ್ಲಿ ನಾನು ಅದ್ರ ಬಗ್ಗೆ ನಾನು ಒಂದ್ ಸ್ವಲ್ಪ ಸ್ಟಡಿ ಮಾಡ್ಬೇಕು. ಸ್ಟಡಿ ಮಾಡಿ ಅಂತದ್ ಏನಾರ ಇಂಥ ಹಗರಣಗಳು ನಡೆದಂತ ಸಂದರ್ಭದಲ್ಲಿ ಏನಾದ್ರು ನಮಗೂ ಕಂಡು ಬಂದ್ರೆ ಅದಕ್ಕೆ ವಿರೋಧವನ್ನು ವ್ಯಕ್ತಪಡಿಸ್ತೀನಿ. ದಿಟ್ಟ ದನಿಯಲ್ಲಿ ವಿರೋಧವನ್ನು ವ್ಯಕ್ತಪಡಿಸ್ತೀನಿ ಹೊರತು ಅದಕ್ಕೆ ಯಾವುದೇ ಕಾರಣಕ್ಕೂ ಬೆಂಬಲವನ್ನು ನಾನು ಸೂಚಿಸುವುದಿಲ್ಲ.
ಸರ್, ಚುನಾವಣೆ ಸ್ಪರ್ಧಿಸಿದ ಸ್ಪರ್ಧಿಸಿದ ಮೇಲೆ ನಿಮಗೆ ಅದು ತುಂಬ ಹಣದ ವ್ಯವಹಾರ ನಡೀತಾ ಚುನಾವಣೆಯಲ್ಲಿ?
ಸಾಕಷ್ಟು ಎಲ್ಲಾ ತರದ್ದು ಇರುತ್ತೆ, ಎಲ್ಲಾ ತರದ್ದು ಇರುತ್ತೆ, ಪ್ರಭಾವ ಇರುತ್ತೆ. ಒಂದು ಕಡೆಗೆ ಬಿಜೆಪಿ ಪಾರ್ಟಿ ಆಯ್ತು, ಒಂದು ಕಡೆಗೆ ಕಾಂಗ್ರೆಸ್ ಪಾರ್ಟಿ ಆಯ್ತು, ಇಂಡಿಪೆಂಡೆಂಟ್ ಆಗಿ ನಾವು ಒಂದು ಕಡೆಗೆ ಒಂದು ರಾಷ್ಟ್ರಭಕ್ತ ಬಳಗದ ಹೆಸರಿಂದ ನಾವು ಒಳಗಡೆ ಹೋದಂತವ್ರು. ರಾಷ್ಟ್ರಭಕ್ತ ಬಳಗ ಅಂತ ನಾವೇನು ಒಳಗಡೆ ಎಂಟ್ರಿ ಕೊಡ್ಲಿಲ್ಲ. ಒಬ್ಬ ಮಾಲಿಂಗ ಶಾಸ್ತ್ರಿಯಾಗಿ ನಾನು ಒಳಗಡೆ ಎಂಟ್ರಿ ಕೊಟ್ಟಿರ್ತಕ್ಕಂಥದ್ದು. ಯಾಕಂದ್ರೆ ಈಗ ಹಿನ್ನಡೆ ಆಗಿದ್ದ ರಾಷ್ಟ್ರಭಕ್ತ ಬಳಗ ಅನ್ನೋದನ್ನು ಏನೋ ಒಂಥರ ನಗೆ ಪಾಟ್ಲಿ ಆಗ್ಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಮೊದಲೇ ಒಳಗಡೆಗೆ ನಾವು ಎಂಟ್ರಿ ಕೊಟ್ಟಿದ್ದು. ಹೋದ ಸಂದರ್ಭದಲ್ಲಿ ಬಹಳ ದೊಡ್ಡ ಅಖಾಡ ಅನಿಸ್ತು. ಯಾವುದೇ ಕಾರಣಕ್ಕೆ ಇದು ಬಿಡಬಾರ್ದಂತೆ ಪ್ರತಿಯೊಬ್ಬರು ರಾತ್ರಿ ಆಗಲಿ ನಾವೆಲ್ಲ ಕೆಲಸ ಮಾಡಿ ಪ್ರತಿಯೊಬ್ಬರಲ್ಲಿ ಮನೆ ಮನೆ ಹೋಗಿ ಮನವಿ ಮಾಡ್ಕೊಂಡಂತ ಸಂದರ್ಭದಲ್ಲಿ ನಮ್ಗೆ ಸ್ಪಂದಿಸಿದ್ದಾರೆ.
ಅಲ್ಲ ಸರ್, ಓಟ್ಗಳ ಸಂಖ್ಯೆ ತುಂಬ ಲಿಮಿಟ್ ಆಗಿದೆ. ಹಂಗಾಗಿ ಅವ್ರಿಗಿಂತ ಅವ್ರು ಜಾಸ್ತಿ. ಎಷ್ಟು ಜನ ದುಡ್ಡು ಅಂದರೆ ಎಲ್ಲ ಕ್ಯಾಂಡಿಡೇಟು ದುಡ್ಡು ಕೊಟ್ಟಾರ.
ಒಟ್ಟಾರೆ ನಮಗೆ ನಮಗ ನಮಗಿರ್ತಕ್ಕಂಥ ಕ್ಷೇತ್ರ ನೂರ ಮೂವತ್ತೆಂಟು, ಬಹಳ ದೊಡ್ಡ ಕ್ಷೇತ್ರ. ನಮಗೆ ಮೂರು ತಾಲೂಕು ಬರ್ತಾ ಇತ್ತು. ಆ ನೂರ ಮೂವತ್ತೆಂಟು ನಲವತ್ತೇಳು ಓಟ್ಗಳನ್ನ ನನಗೆ ಬಿದ್ದಿದೆ. ಹೀಗಾಗಿ ಎಲ್ಲರಿಗೂ ಹೋಗಿ ಮನವಿ ಮಾಡ್ಕೊ, ಎಲ್ಲರೂ ಸಹ ಹಣದಲ್ಲೇ ಸಹ ಇದೊಂದು ನಾನು ಸ್ಪಷ್ಟಪಡಿಸ್ತಾ ಇದ್ದೇನೆ. ಈ ಸರ್ಕಾರ ಸಂಘದಲ್ಲಿ ಎಲ್ಲೋ ಒಂದಿಷ್ಟು ಈಚೀಚೆಗೆ ಹಣ ನಡೀತಾ ಇದೆ. ಆದ್ರೆ ಈಗ ಸರ್ಕಾರ ಸಂಘದಲ್ಲಿ ಒಂದಿಷ್ಟು ಒಳ್ಳೆ ಜನ, ಬಹಳ ಒಳ್ಳೆ ಜನಗಳಿದ್ದಾರೆ. ನಮಗೆ ಬೆನ್ತಟ್ಟಿ ಕಳಿಸ್ತೇ ಅಂತ ಬಹಳ ಜನ ಇದ್ದಾರೆ. ಇಲ್ಲ, ನಿಮ್ಮ ಯಾವ ಆಮಿಷಗೂ ನಾವು ಆಗೋದಿಲ್ಲ, ಡಿ ಸಿ ಸಿ ಬ್ಯಾಂಕ್ ಹೋದ್ಮೇಲೆ ಇಂಥ ದನಿ ಬಗ್ಗೆ ಎತ್ತಬೇಕು ನೀವು ಅಂತೇಳಿ ನಮ್ಗೆ ಸಾಕಷ್ಟು ಜನ ಬೆನ್ತಟ್ಟಿ ಅವರ ಜ್ವಲಂತ ಸಮಸ್ಯೆಗಳ ಬಗ್ಗೆ ನಮಗೆಲ್ಲ ಒಂದಿಷ್ಟು ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ನಾನು ಸಹ ಅಭ್ಯಾಸನ ಮಾಡಿ ಏನ್ ಕ್ರಮ ತಗೋಬಹುದು, ಏನ್ ಮಾಡ್ಬೋದು ಅಂತಕ್ಕಂಥ ವಿಚಾರದಲ್ಲಿ ಕೆಲಸ ಮಾಡ್ತೀನಿ.
ಲಾಸ್ಟ್ ಟೈಮ್ ನಾವು ಹಿಂದೆ ಹಿಂದಿನ ಸರಿ ಏನೋ ಎಲೆಕ್ಷನ್ ಇದ್ದಿದ್ದೆ ಸರ್.
ಸೊಸೈಟಿ ಅಧ್ಯಕ್ಷರಾಗಿ, ಕಾಶಿ ವಿಶ್ವನಾಥ್ ಸೊಸೈಟಿ ಅಧ್ಯಕ್ಷರಾಗಿದ್ದೀನಿ. ಕೋಆಪರೇಟಿವ್ ಇಪ್ಪತ್ತು ವರ್ಷದ ಅನುಭವ ಇದೆ. ಆದ್ರೆ ಡಿ ಸಿ ಸಿ ಬ್ಯಾಂಕ್ ನಾನು ಒಬ್ಬ ನೊಂದ, ನನಗೂ ಈ ಲೋನ್ ಸೌಕರ್ಯ ಇದೆಲ್ಲಾನು ಸಹ ನಮ್ಮ ಸೊಸೈಟಿಗೆ ಸಹ ಸಿಕ್ಕಿಲ್ಲ. ಆದ್ರೆ ಇದ್ರೊಳಗೆ ಇದನ್ನೆಲ್ಲ ಮನಗಂಡು ನಾವೆಲ್ಲ ಸ್ನೇಹಿತರೆಲ್ಲ ಕುತ್ಕೊಂಡು ನಮ್ಮ ಸೊಸೈಟಿ ಡೈರೆಕ್ಟರ್ಸ್ ಅಷ್ಟು ಇವರೆಲ್ಲ ಅಷ್ಟು ಕುತ್ಕೊಂಡು ಇಲ್ಲ ನಮ್ಮ ಕಡೆಯಿಂದ ಒಂದು ಡಿ ಸಿ ಬ್ಯಾಂಕಿಗೆ ಒಬ್ರು ಹೋದ್ರೆ ಸಾಕಷ್ಟು ಜನಕ್ಕೆ ನೆರವು ಆಗತ್ತೆ ಅಂತೇಳಿ ಒಂದು ಹೋರಾಟ ಮಾಡೋಣ, ಕೊನೆಗಾದ್ರೂ ಸೋಲಾಗತ್ತೆ, ಗೆದ್ರೆ ಗೆಲ್ತೀವಿ ಅಷ್ಟೇನೆ, ಆಗೋದೇನಿದೆ ಅಂತೇಳಿ ಒಬ್ಬ ಸಾಮಾನ್ಯ ಪ್ರಜೆಗೆ, ಸಾಮಾನ್ಯ ವ್ಯಕ್ತಿಗೆ ಇದು ಸಿಕ್ಕಿರ್ತಕ್ಕಂಥ ಜಯ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಸಾಕಷ್ಟು ಜನರು ಇದೇ ತರದ ಜನ ಸಮಸ್ಯೆಗಳಿರ್ತವೆ. ಇದ್ದ ಸಂದರ್ಭದಲ್ಲಿ ಯಾಕೆ ನಾವು ಅದು ಒಂದು ಜೊತೆಗೆ ಪ್ರಯತ್ನ ಮಾಡಬಾರ್ದು ಅಂದಾಗ ಹಲವಾರು ಸೊಸೈಟಿ ಅವರು ನಮಗೆಲ್ಲ ಸಪೋರ್ಟ್ ಮಾಡಿದ್ರು. ಈಗ
ಎಷ್ಟು ಎಷ್ಟು ಸೊಸೈಟಿ ಬರ್ತದೆ ಸರ್ ನಿಮ್ಮ ಇದು ವ್ಯಾಪ್ತಿಗೆ?
ನೂರ ಮೂವತ್ತೆಂಟು ಬರುತ್ತೆ.
ನೂರ ಮೂವತ್ತೆಂಟು ಓಟು.
ಹೌದು, ನೂರ ಮೂವತ್ತೆಂಟು. ಒಳ್ಳೆ ಕೆಲಸ ಯಾರು ಮಾಡ್ತಾರೋ ಅವ್ರ ಕಡೆಗೆ ನನ್ನ ಬೆಂಬಲ ಇರುತ್ತೆ.
ಅಲ್ಲ, ಒಳ್ಳೆ ಕೆಲಸ ಇಬ್ರು ಮಾಡ್ತೀವಿ ಅಂತಾರೆ, ಅವಾಗ ಏನ್ ಮಾಡ್ತೀರಾ? ಒಲವು ಯಾರ ಕಡೆ ಇದೆ?
ಅದ್ರೊಳಗೆ ಪರ್ಯಾಯ ನೋಡ್ತೀವಿ, ಆಲೋಚನೆ ಮಾಡ್ತೀವಿ. ಅದಕ್ಕೆ ಯಾರು ಒಳ್ಳೆ ಕೆಲಸ ಮಾಡ್ತೀನಿ ಅಂತಾರೋ, ಇಲ್ಲಿ ಸ್ಪಂದಿಸ್ತಾರೋ, ನಮಗೆ ಏನನ್ನ ಒಂದು ಒಂದಿಷ್ಟು ಸಮಸ್ಯೆಗಳನ್ನ ಇಟ್ಕೊಂಡು ಸ್ಪಂದಿಸುವಂತವ್ರು ಯಾರಿದಾರೋ ಅವ್ರಿಗೆ ನಾವು ಮಾಡ್ಬೇಕಂತ ಅಂತೀವಿ.
ನಿಮ್ ಒಲವು ಯಾರ ಕಡೆ ಇದೆ ಸರ್?
ಒಲವು ಯಾರ ಕಡೆ ಇಲ್ಲ, ನಾನು ಇಂಡಿಪೆಂಡೆಂಟ್ ಹೋದಾಗ ನನ್ನ ಒಲವು ನನ್ನ ಕೆಲಸದ ಬಗ್ಗೆ ಇದೆ.
ಈಗ ಬಿಜೆಪಿ ಅವಧಿಯಲ್ಲಿ ಭ್ರಷ್ಟಾಚಾರ ಆಗಿದೆ, ನೇಮಕಾತಿ ಹಗರಣ ಅಂತ ಆಗ್ಲೇ ಹೇಳಿದ್ರಲ್ಲ, ಬಿಜೆಪಿ ಅವಧಿಯಲ್ಲೇ ನಡೆದಿದ್ದು ಅಂತ ಆರೋಪ ಇದಕ್ಕೆ ಆರೋಪ ಇದೆ, ಅದಕ್ಕೆ ಸಾಕ್ಷಿಗಳು ದಾಖಲೆಗಳು ಕೂಡ ಇದಾವೆ. ಏನ್ ಹೇಳ್ತೀರಾ ಸರ್?
ಇದಾವೆ, ನಮಗೂ ಸಹ ಬಂದಿದೆ. ಇದನ್ನೆಲ್ಲ ಮುಂಚೆ ಮಾಡ್ಬೋದಾಗಿತ್ತು, ಅವ್ರು ಈಗ ಮಾಡಿದ್ದಾರೆ. ಹಾಗಾಗಿ ಅದ್ರ ಬಗ್ಗೆ ನಾನು ಸಹ ಪರಿಗಣಿಸ್ಬೇಕಾಗತ್ತೆ, ನೋಡ್ಬೇಕಾಗತ್ತೆ.
ಅಲ್ಲ, ಈಗ ಹೆಂಗ್ ಈಗ ಹೆಂಗಿದ್ರು ನಿಯೋಗದಲ್ಲಿ ನೀವು ಇರ್ತೀರಾ, ಆಡಳಿತ ಮಂಡಳಿಯಲ್ಲಿ ನೀವು ಇರ್ತೀರಾ ಒಬ್ರು, ಏನ್ ಕ್ರಮ ತಗೋಬೇಕು ಅವ್ರ ಬಗ್ಗೆ?
ಅಂತ ಸಂದರ್ಭ ತಮಗೆ ಹೇಳ್ತಾ ಇದ್ದೀನಿ, ಆ ತರದ ಏನಾರ ತೊಂದರೆ ಆಗಿ ಅನ್ಯಾಯ ಆಗಿದೆ ಮತ್ತೆ ಅಲ್ಲಿ ಏನಾರ ಆಗಿದೆ.